ಎಲ್ರಿಗೂ ನಮಸ್ಕಾರ. ಇವತ್ತು ಒಬ್ಬರು ಗರ್ಭಿಣಿ ಕಸ್ಟಮರ್ಗೆ ನನ್ನ ಕಾರ್ನಲ್ಲೇ ಡೆಲಿವರಿ ಆಗೋಯ್ತು.
ಕಾರಲ್ಲೇ ಆಗ್ಯಾರ. ಕಾರ ಕಾರಲ್ಲೇ ಉಟ್ಬಿಟ್ಟ.
ಲಕ್ಕಿ ಅದು ಹುಡುಗ.
ಖುಷಿಯಾಗೇನಾ ಕಾರ್ ಮೇಲೆ ಡೆಲಿವರಿ ಆಗ್ಯಾ?
हाँ, वो आने के टाइम तुम्हारे को कॉल करेगा, तुम आना।
ಇವತ್ತಿನ ದಿನನ ಲೈಫ್ ಅಲ್ಲಿ ಮರೆಯಕ್ಕಾಗಲ್ಲ. ಯಾರ್ಯಾರಿಗೋಸ್ಕರನ ಗಾಡಿ ಸ್ಪೀಡ್ ಆಗಿ ಹೊಡೆದಿದ್ದೆ, ಇವತ್ತೊಂದು ಫ್ಯಾಮಿಲಿಗೋಸ್ಕರ ಗಾಡಿನ ಸ್ಪೀಡ್ ಆಗಿ ಹೊಡೆದಿದ್ದಾಯ್ತು. ಕಾರಲ್ಲೇ ಡೆಲಿವರಿ ಆಗೋಯ್ತು, ಗಂಡ್ ಮಗುನು ಆಗೋಯ್ತು. ಡಬಲ್ ಡಬಲ್ ಖುಷಿ, ಅವ್ರ ಫ್ಯಾಮಿಲಿ ಆಯ್ತು, ಖುಷಿ ಆಗೋದ್ರು. ಡ್ರೈವಿಂಗ್ ಕಲ್ತಿದ್ಕು ಒಂದ್ ಸಾರ್ಥಕ ಕಣಪ್ಪ, ಯಾರಿಗೋ ಒಬ್ರಿಗೆ ನಮ್ಮಿಂದ ಒಂದ್ ಹೆಲ್ಪ್ ಆಯ್ತು ಅನ್ನೋ ತರ ಫೀಲ್ ಆಯ್ತು. ಅವ್ರ ಕಡೆಯಿಂದ ಸ್ವೀಟ್ ಬಾಕ್ಸ್ ಕೂಡ ಕೊಟ್ರು. ಬೆಳೆನೂ ರೈತನ ಬೆಳೆನೂ ಕೂಡ ಒಬ್ಬ ಡ್ರೈವರೇ ತಗೊಂಡೋಗಿ ತಲುಪಿಸೋದು. ಬಾರ್ಡರ್ಗೆ ಹೋಗಿ ನಿಂತ್ಕೋಬೇಕು ಅಂದ್ರೆ ಒಬ್ಬ ಸೈನಿಕ, ಅವನ್ನ ತಗೊಂಡೋಗಿ ತಲುಪಿಸೋದು ಒಬ್ಬ ಡ್ರೈವರೇ. ದಯವಿಟ್ಟು ರೈತರಿಗೆ ಮತ್ತೆ ಸೈನಿಕರಿಗೆ ಏನ್ ಬೆಲೆ ಕೊಡ್ತೀರಾ ಅದೇ ಬೆಲೆನೂ ನಮ್ಮ ಚಾಲಕರಿಗೂ ಕೊಡ್ರಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕತೀನಿ.
ಬೆಂಗಳೂರಲ್ಲಿ ಕನ್ನಡ ಉಸಿರಾಡ್ತಿರೋದೇ ನಮ್ಮಂತ ಕ್ಯಾಬ್ ಡ್ರೈವರ್ಸು, ಆಟೋ ಡ್ರೈವರ್ಸ್ಗಳಿಂದ. ಕಲ್ಸಲ್ಲ ಅಂತೀವ, ಅದು ಕಲಿಯೋರ್ಗೆ ಖಂಡಿತ ಕಲಿಸ್ತೀನಿ.
ನಿನ್ನೆ ಫುಲ್ ಡೇ ಆಗಿದ್ದು ಇಷ್ಟೇನೆ. ಮಾಮೂಲಿ ಮಾಮೂಲಿ ಡ್ಯೂಟಿಗೆ ಎತ್ಕೊಂಡೆ, ಗಾಡಿ ಎತ್ಕೊಂಡು ಡ್ಯೂಟಿ ಮಾಡೋಣ ಅಂತ ಮನೆಯಿಂದ ಹೊರಟೆ. ನಾಲ್ಕೈದು ದಿನ ಊಟಿಗೆ ಹೋಗಿದ್ದೆ. ಊಟಿ ಎಲ್ಲ ರೌಂಡ್ ಟ್ರಿಪ್ ಇತ್ತು, ಐದು ದಿನ ಮುಗಿಸ್ಕೊಂಬಂದೆ. ಇವತ್ತು ಯಾವುದು ಡ್ಯೂಟಿ ಇರಲಿಲ್ಲ, ಅದಕ್ಕೋಸ್ಕರ ಲೋಕಲ್ ಡ್ಯೂಟಿ ಮಾಡೋಣ ಇವತ್ತು ಅಂದ್ಕೊಂಡು ಮಾಡ್ತಾ ಇದ್ದೆ. ಬೆಳಗ್ಗೆಯಿಂದ ಮಾಡ್ತಾ ಇದ್ದೆ. ಸಂಜೆ ಒಂದು ನಾಲ್ಕು ಗಂಟೆ ಟೈಮಿಗೆ ಒಂದು ಡ್ಯೂಟಿ ಬೀಳುತ್ತೆ. ಡ್ಯೂಟಿ ತಗೊಂಡಿದ ತಕ್ಷಣ ಇಮಿಡಿಯೇಟ್ಲಿ ಅವ್ರು ಕಾಲ್ ಮಾಡಿ, ಸರ್ ಬೇಗ ಬನ್ನಿ ಅಂತ ಹಿಂದಿಲಿ ಹೇಳ್ತಾರೆ, ಭಯ್ಯ ಜಲ್ದಿ ಆ ಜಾವ್ ಅಂತ. ಸರಿ ಆಯ್ತು ಅಂದ್ಬಿಟ್ಟು ಬರ್ತೀನಿ ಭಯ್ಯ ಫೈವ್ ಮಿನಿಟ್ಸ್ ಅಂತ ಹೇಳ್ಬಿಟ್ಟು ಹೋದೆ ಪಿಕಪ್ಪಿಗೆ. ಹೋದ್ರೆ ಪಾಪ ಅವರು ಯಾರೋ ಗಾರೆ ಕೆಲಸ ಮಾಡೋರು, ಬಡವರು ಅನ್ಸುತ್ತೆ. ಅವರು ಯಾವ್ದೋ ಆಟೋದಲ್ಲಿ ಹಾಕೊಂಡ್ಬಂದ್ಬಿಟ್ಟಿದ್ದಾರೆ, ಲಗೇಜ್ ಆಟೋದಲ್ಲಿ. ಆ ಹುಡುಗಿನ ಕರ್ಕೊಂಡೋಕ್ಕಾಗಿಲ್ಲ ಹಾಸ್ಪಿಟ್ಲಿಗೆ, ಗುಂಡಿ ಎಲ್ಲ ಜಾಸ್ತಿ ಎತ್ತಾಕ್ಬಿಟ್ಟೈತೆ. ಸರಿ ಅಂದ್ಬಿಟ್ಟು ಆಮೇಲೆ ಎತ್ತಿ ನಮ್ಮ ಗಾಡಿಗೆ ಮಲಗಿಸಿದ್ರು. ಆನ್ the way ರೋಡಲ್ಲಿ ಹೋಗ್ತಾ ಹುಡುಗಿ ಸಿಕ್ಕಾಪಟ್ಟೆ ಕಿರ್ಚಾಕ್ ಸ್ಟಾರ್ಟ್ ಮಾಡ್ಬಿಟ್ಲು. ಸಿಕ್ಕಾಪಟ್ಟೆ ಕಿರ್ಚ್ತಾ ಇದ್ಲು. ನಾನು ಫೈವ್ ಇನ್ನೇನು ಹೋಗ್ತಿದೀವಿ ಆನ್ the way ಅಂತ ಹೇಳ್ಕೊಂಡು ಅವ್ರಿಗೆ ಸಮಾಧಾನ ಮಾಡ್ಕೊಂಡು, ಅವ್ರ ಗಂಡನ ಪಾಪ ಫ್ರಂಟಲ್ಲಿ ಕೂತಿದ್ದ, ಹಿಂದೆಗಡೆ ಇಬ್ರು ಹೆಂಗಸರು ಕೂತಿದ್ರು, ಆ ಹುಡುಗಿ ಅವ್ರ ಅತ್ತೆ ಮತ್ತೆ ಅವ್ರ ಅಮ್ಮ ಅಂತೆ. ನಾನು ನನ್ನ ಪಾಡಿಗೆ ನಾನು ಫೋರ್ ಇಂಡಿಕೇಟರ್ ಹಾಕೊಂಡು ಹೆಡ್ಲೈಟ್ ಆನ್ ಮಾಡ್ಕೊಂಡು ಒನ್ ವೇಲೆ ಆಪೋಸಿಟ್ ಅಲ್ಲೆಲ್ಲ ಹೊಡ್ಕೊಂಡು ಹೋಗ್ತಾ ಇದ್ದೆ. ಎಲ್ಲ ಕೆಲವರು ಯಾರೋ ಒಬ್ರು ಬೈಯಕ್ಕೂ ಬಂದ್ರು ಟೂ ವೀಲರ್ ಅವರು. ಆಮೇಲೆ ಏನ್ ಎಮರ್ಜೆನ್ಸಿ ಎಮರ್ಜೆನ್ಸಿ ಅಂತ ಹೇಳ್ದೆ. ಸರಿ ಅನ್ಬಿಟ್ಟು ಆಗ ಅವರು ಗಾಡಿ ಒಳಗಡೆ ಹೋಗ್ಬಿಟ್ಟು, ಈ ಹುಡುಗರು ಪಾಪ ಯಾರೋ ಲೋಕಲ್ ಹುಡುಗರು ಅನ್ಸುತ್ತೆ, ಗಾಡಿ ಯೂಟರ್ನ್ ಮಾಡ್ಕೊಂಡು ಫ್ರಂಟ್ ಅಲ್ಲಿ ಅವ್ರ ಬೈಕಲ್ಲಿ ರೋಡ್ ಕ್ಲಿಯರ್ ಮಾಡ್ಕೊಂಡು ಹೊಂಟ್ರು, ಎಮರ್ಜೆನ್ಸಿ ಇದೆ ಜಾಗ ಬಿಡಿ ಜಾಗ ಬಿಡಿ ಅಂತ. ಆ ಹುಡುಗರಿಗೂ thanks ಹೇಳ್ತೀನಿ.
ಅವರು ಜಾಗ ಬಿಡ್ಸ್ಕೊಂಡ್ ಜಾಗ ಬಿಡ್ಸ್ಕೊಂಡ್ ಕರ್ಕೊಂಡು ಹೊಂಟ್ರು. ಇನ್ನೇನ್ ಬಿಳೆಕಳ್ಳಿ ಎಲ್ಲ ದಾಟಿ ವೆಗಾ ಸಿಟಿ ಸಿಗ್ನಲ್ ಬಂದೆ. ಹ್ಮ್, ಅದು ಸಿಗ್ನಲ್ ಸ್ವಲ್ಪ ಲೆಂತಿಯಾಗಿ ಜಾಮ್ ಆಗಿತ್ತು, ಅಲ್ಲಿ ಲಾಕ್ ಆಗ್ಬಿಟ್ಟು ಅಲ್ಲಿ ಜಾಮ್ ಆಯ್ತು. ಆ ಹುಡುಗಿ ಬರ ಕಿಚ್ತಾ ಇದ್ಲು, ನನ್ನ ಡ್ರೈವರ್ ಸೀಟಿಗೆಲ್ಲ ಹೊಡಿತಾನೆ ಇದ್ಲು ಪಾಪ, ಅವಳಿಗೆ ಆಗ್ತಿರ್ಲಿಲ್ಲ. ಇಕ್ಕಟ್ಟು, ಆ ಇಕ್ಕಟ್ಟು ಒಳಗಡೆನು ಡೆಲಿವರಿ ಆಗೋಯ್ತು. ಮಗು ಅಳೋ ಸೌಂಡ್ ಕೇಳಿಸ್ತು. ಸರಿ ಅಂದ್ಬಿಟ್ಟು ಆಮೇಲೆ ಅವ್ರ ಗಂಡನ ಸ್ವಲ್ಪ ಟೆನ್ಷನ್ ಅಲ್ಲಿ ಇದ್ದ, ಅವನು ಸ್ವಲ್ಪ ಫ್ರೀ ಆಯ್ತು, ನಮ್ ನನಗೂ ಸ್ವಲ್ಪ ಟೆನ್ಷನ್ ಫ್ರೀ ಆಯ್ತು. ಆಮೇಲೆ ಅವರು ಬೇಡ ಭಯ್ಯ, ಡೆಲಿವರಿ ಆಯ್ತಲ್ಲ ಸಾಕು, ವಾಪಸ್ ಮನೆಗೆ ಬಿಡಿ ಅಂತ ಅಂದ್ರು. ಅವರು ಏನು ಅಂದ್ರೆ ಅಮೌಂಟ್ ಗಿಮೌಂಟ್ ತಗೋತಾರೆ, ಅಡ್ಮಿಟ್ ಮಾಡ್ಕೊಂಡ್ಬಿಡ್ತಾರೆ, ಬಿಡಲ್ಲ ಆಚೆ ಅಂತ ಅವ್ರು ಆ ತರ ಥಿಂಕ್ ಮಾಡ್ತಾ ಇದ್ರು. ಅವ್ರಿಗೆ ಹಿಂದಿಲ್ ಹೇಳ್ದೆ ಕುಚ್ ನಹೀ ಹೋತಾ ಅಂತ, ಅವ್ರು ಅವ್ರಿಗೆ ಹೇಳಿ ಅರ್ಥ ಮಾಡಿಸ್ದೆ, ಬನ್ನಿ ಅಲ್ಲಿ ತೋರ್ಸೋಣ, ಮಗುನು ಮತ್ತೆ ಅಮ್ಮ ಆರೋಗ್ಯವಾಗಿದ್ದಾರೆ ಅಂದ್ರೆ ವಾಪಸ್ ಹೋಗೋಣ ಅಂತ ಹೇಳ್ದೆ. ಸರಿ ಅನ್ಬಿಟ್ಟು ಇನ್ನೊಂದ್ ಎರಡ್ ಕಿಲೋಮೀಟರ್ ಇತ್ತಲ್ಲ ಕರ್ಕೊಂಡು ಹೋದೆ. ಹೋಗಿತ್ತು, ಅದು ಇನ್ನೂ ಕರಳು ಬಳ್ಳಿ ಕಟ್ ಮಾಡಿರ್ಲಿಲ್ಲ, ಅದ್ ಹಂಗೆ ಇತ್ತು. ಅಲ್ಲಿ ಹೋಗಿದ ತಕ್ಷಣ ಹೋಗಿ ಗಾಡಿ ನಿಲ್ಸ್ಬಿಟ್ಟು ಪಟ್ಟ ಅಂತ ಹೋಗಿ ಡಾಕ್ಟರ್ಗೆ ಹೇಳಿದ್ವಿ. ಅವ್ರು ಓಡ್ ಬಂದು ಡಾಕ್ಟ್ರನ್ನು ಬಂದು ನೋಡಿದ್ರು. ಅವ್ರನ್ನ ಎತ್ತಿ ಇದ್ರ ಮೇಲೆ ಮಂಚದ ಮೇಲೆ ಮಲ್ಸ್ಕೊಳಕ್ ನೋಡಿದ್ರು, ಆಗಿಲ್ಲ. ಕರಳು ಬಳ್ಳಿ ತುಂಬಾ ಚಿಕ್ಕದಾಗಿತ್ತು. ಸರಿ ಅಂದ್ಬಿಟ್ಟು ಕಾರಲ್ಲೇ ಮಾಡ್ತೀವಿ ಅಂತ ಹೇಳಿ ಅದು ಅವ್ರದ್ದು ಐಟಮ್ಸ್ ಎಲ್ಲ ತರಿಸ್ಕೊಂಡು ಅಲ್ಲೇ ಇದ್ ಮಾಡಿ ಅಲ್ಲೇ ಕ್ಲಿಪ್ ಎಲ್ಲ ಹಾಕಿ ತೆಗೆದ್ರು. ಹೇಳಿದ ತಕ್ಷಣ ಇಮ್ಮಿಡಿಯೇಟ್ಲಿ ಒಂದು ನಿಮಿಷನೂ ಲೇಟ್ ಮಾಡ್ದಂಗೆ ಡಾಕ್ಟ್ರು ಮತ್ತೆ ಸಿಸ್ಟ್ರು ಇನ್ನೂ ನಾಲ್ಕು ಜನ ಯಾರು ಇದ್ರು, ಅವರೆಲ್ಲ ಇಮ್ಮಿಡಿಯೇಟ್ಲಿ ರೆಸ್ಪಾನ್ಸ್ ಮಾಡಿದ್ರು. ಇಮ್ಮಿಡಿಯೇಟ್ಲಿ ಮಾಡಿ ಮಗುನು ಮತ್ತೆ ಒಳಗಡೆ ಕರ್ಕೊಂಡು ಹೋಗಿ ಹೆಂಗಿದೆ ಅಂತೆಲ್ಲ ಚೆಕ್ ಮಾಡ್ಕೊಂಡು ಒಂದ್ ಹತ್ತು ನಿಮಿಷಕ್ಕೆಲ್ಲ ಮಗುನ ಇವ್ರ ಕೈಗೆ ಹ್ಯಾಂಡ್ ಓವರ್ ಮಾಡಿದ್ರು. ಮಗು ಆರೋಗ್ಯವಾಗಿದೆ ಅಂತ ಹುಡುಗಿನ ಒಳಗಡೆ ಕರ್ಕೊಂಡೋಗಿ ಸ್ವಲ್ಪ ಟ್ರೀಟ್ಮೆಂಟ್ ಕೊಟ್ರು. ಅಷ್ಟು ಫಾಸ್ಟ್ ಆಗಿ ಅವರು ರೆಸ್ಪಾನ್ಸ್ ಮಾಡಿದ್ರು ಡಾಕ್ಟರ್ಗಳು. ಹಾ,
फ्लैश नहीं डालना भाई।
ಕಾರ ಕಾರಲ್ಲೇ ಉಟ್ಬಿಟ್ಟ.
ಲಕ್ಕಿ ಅದು ಹುಡುಗ.
ಹಾ, ಗಂಡ್ ಮಗು. ಇಷ್ಟೆಲ್ಲ ಆಯ್ತು. ಆಮೇಲೆ ಅವರು ಎರಡು ದಿನ ಅಡ್ಮಿಟ್ ಮಾಡ್ಕೊಳ್ಳೇಬೇಕು. ಎರಡು ದಿನ ಇದ್ ಮಾಡಿ ಮಗುಗೆ ಇಂಜೆಕ್ಷನ್ ಏನೋ ಕೊಡ್ತಾರಂತೆ ಪೋಲಿಯೋದು, ಅದು ಹಾಕ್ಸ್ಕೊಂಡು ಹೋಗ್ಬೇಕು, ಇವಾಗಲೇ ಕಳ್ಸಲ್ಲ ಅಂತ ಹೇಳಿದ್ರು. ಇವರು ಬೇಡ ಕಳಿಸ್ಬಿಡಿ ಅಂತ ಇದ್ರು. ಆಮೇಲೆ ನಾನು ಹೇಳಿ ಮಾತಾಡಿದೆ. ಅವ್ರು ಡಾಕ್ಟ್ರು ಅವರು ಹಿಂದಿಲಿ ಹೇಳಿ ಅವ್ರಿಗೂ ಅರ್ಥ ಮಾಡ್ಸಿದ್ರು. ಪಾಪ ಅವರು ವೆಸ್ಟ್ ಬೆಂಗಾಲ್ ಕಡೆಯವರು, ಹಂಗಾಗಿ ಅವ್ರಿಗೆ ಸ್ವಲ್ಪ ಭಯ ಅವ್ರಿಗೆ. ಫೈನಲ್ ಆಗಿ ಅಡ್ಮಿಟ್ ಮಾಡಿ ಆಮೇಲೆ ಅವ್ರಿಬ್ರು ವಾಪಸ್ ಬರ್ತೀವಿ ಭಯ್ಯ ಅಂತ ಅಂದ್ರು. ವಾಪಸ್ ಕರ್ಕೊಬಂದ್ ಬಿಟ್ಟೆ. ನನ್ನ ಕೈಲಾಗಿದ್ದು ನಾನೊಂದು ಅವ್ರಿಗೊಂದು ಗಿಫ್ಟ್ ಕೂಡ ಕೊಟ್ಟೆ. ಮಗು ಹುಟ್ಟಿ ನಂಗೂ ಖುಷಿ ಆಯ್ತು. ಆ ಮಗುನ್ ನೋಡ್ದೆ, ಸಖತ್ತಾಗಿತ್ತು ಮಗು ಮಾತ್ರ, ಸಿಕ್ಕಾಪಟ್ಟೆ ಖುಷಿ ಆಯ್ತು. ಹ್ಮ್ ಏನೋ ಒಂದು ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಲೈಫಲ್ಲಿ. ಗಾಡಿ ಬೆಳಗ್ಗೆ ಎದ್ದು ವಾಶ್ ಮಾಡ್ಕೊಂಡು ಈಗ ಡ್ಯೂಟಿಗೆ ಬಂದಿದ್ದೀನಿ. ಬಟ್ ಒಂದು ಫ್ಯಾಮಿಲಿಗೋಸ್ಕರ ಡ್ರೈವಿಂಗ್ ಮಾಡಿದ್ದು ಸ್ಪೀಡಾಗಿ ಖುಷಿ ಆಯಿತು. ಮತ್ತು ಅಲ್ಲಿ ರೋಡಲ್ಲೂ ಎಲ್ಲ ಜನಗಳು ಸ್ವಲ್ಪ ರೆಸ್ಪಾನ್ಸ್ ಮಾಡಿದ್ರು, ಫಾಸ್ಟಾಗಿ ಎಲ್ಲ ರೋಡ್ ಕ್ಲಿಯರ್ ಮಾಡಿಕೊಟ್ರು. ಮತ್ತು ಹಾಸ್ಪಿಟ್ಲ್ ಅವರಂತೂ ನೆಕ್ಸ್ಟ್ ಲೆವೆಲ್ಲು, ಹೇಳಿದ್ ವಿತಿನ್ ಸೆಕೆಂಡೇ ಅವ್ರದ್ದೇನೇ ಕೆಲಸ ಇದ್ರು ಬಿಟ್ಟು ಬಂದು ರೆಸ್ಪಾನ್ಸ್ ಮಾಡಿದ್ರು. ಅದು ಸಿಕ್ಕಾಪಟ್ಟೆ ಖುಷಿ ಆಯಿತು.
ಅವರು ಸ್ವಲ್ಪ ನೆಮ್ಮದಿಯಾಗಿ ಉಸಿರು ಬಿಟ್ರು ಲಾಸ್ಟಲ್ಲಿ. ಇಬ್ರು ಚೆನ್ನಾಗಿದ್ದಾರೆ. ನಂಬರ್ ತಗೊಂಡು ಭಯ್ಯ ಮನೆಗೆ ಬಂದ್ಮೇಲೆ ಕಾಲ್ ಮಾಡ್ತೀನಿ ಬನ್ನಿ ಅಂತ ಹೇಳಿದ್ರು. ನಾನು ಅಮೌಂಟ್ ತಗೊಳ್ಳಿಲ್ಲ. ಅದು ಅವರು ಅವ್ರಿಗೂ ಮನ್ಸು ತಡಿಲ್ಲ. ಹೇಳ್ತಾರಲ್ಲ ಬಡವ್ರ ಪ್ರೀತಿ. ಅವರು ಒಂದು ಸ್ವೀಟ್ ಬಾಕ್ಸ್ ಕೂಡ ನಂಗೆ ಗಿಫ್ಟ್ ಕೊಟ್ರು, ತಗೊಳ್ಳಿ ಭಯ್ಯ ಮನೆಗೆ ಬನ್ನಿ ಊಟಕ್ಕೆ ಅಂತ ಹೇಳಿದ್ರು. ठीक है, बाय बाय।
ओके।
आराम से देखो बच्चे। गिफ्ट दे दिए ना?
दो दिन बाद। दो दिन।
तुम्हारा बर्थडे का बोलो।
ठीक है, मैं बोलता।
खुश हो गया ना, कार में डिलीवरी हो गया?
हाँ, वो आने के टाइम तुम्हारे को कॉल करेगा, तुम आना।
हाँ।
ठीक है।
ಬಾಯ್ ಭಯ್ಯ. ಒಂದ್ ಖುಷಿ ಆಯ್ತು. ಅವ್ರು ಯಾವ್ದೋ ರಾಜ್ಯದವ್ರು, ನಾವ್ ಯಾವ್ದೋ ರಾಜ್ಯದವ್ರು, ಅವ್ರದೇ ಬೇರೆ ಭಾಷೆ, ನಮ್ದೇ ಬೇರೆ ಭಾಷೆ. ಆದ್ರೆ ಆ ಒಂದು ಎಮೋಷನ್ಸ್ ಅನ್ನೋದು ಒಂದು ಒಳ್ಳೆತನ ಅನ್ನೋ ಕನೆಕ್ಟ್ ಆಯ್ತು ಅಷ್ಟೇ. ಬರಕ್ ಹೇಳಿದ್ದಾರೆ, ಹೋಗಿ ಮಗುನ ನೋಡ್ಕೊಂಡು ಮಾತಾಡ್ಸ್ಕೊ ಬರ್ತೀನಿ. ನಮ್ ಡ್ರೈವರ್ಗಳಿಗೆಲ್ಲ ಸ್ವಲ್ಪ ರೆಸ್ಪೆಕ್ಟ್ ಕೊಡಿ. ಯಾಕೆಂದ್ರೆ ಎಂತ ಎಮರ್ಜೆನ್ಸಿ ಟೈಮಲ್ಲೆಲ್ಲ ಆಗೋದ್ ಮೇಯ್ನ್ ಆಗಿ ಮುಂದೆ ಬರೋದು ಒಬ್ಬ ಸೈನಿಕನಿಗೆ ಏಟಾದ್ರೂನು ಮುಂದೆ ಅವನ್ನ ಕಾಪಾಡೋದಕ್ಕೆ ಹಾಸ್ಪಿಟ್ಲಿಗೆ ಹೊತ್ತೊಯ್ಯೋದು ಒಬ್ಬ ಡ್ರೈವರೇ. ಒಬ್ಬ ರೈತನಿಗೆ ಏಟಾದ್ರೂನು ಅವನ್ನ ಹೊತ್ತೊಯ್ಯೋದು ಹಾಸ್ಪಿಟ್ಲಿಗೆ ಒಬ್ಬ ಡ್ರೈವರೇ. ಬರೀ ಹಾಸ್ಪಿಟ್ಲಿಗೆ ಅಂತಲ್ಲ, ಅವನು ಬೆಳೆದಿದ್ದು ಬೆಳೆನೂ ರೈತನ ಬೆಳೆನೂ ಕೂಡ ಒಬ್ಬ ಡ್ರೈವರೇ ತಗೊಂಡೋಗಿ ತಲುಪಿಸೋದು. ಬಾರ್ಡರ್ಗೆ ಹೋಗಿ ನಿಂತ್ಕೋಬೇಕು ಅಂದ್ರೆ ಒಬ್ಬ ಸೈನಿಕ ಅವನ್ನ ತಗೊಂಡೋಗಿ ತಲುಪಿಸೋದು ಒಬ್ಬ ಡ್ರೈವರೇ. ದಯವಿಟ್ಟು ರೈತರಿಗೆ ಮತ್ತೆ ಸೈನಿಕರಿಗೆ ಏನ್ ಬೆಲೆ ಕೊಡ್ತೀರಾ ಅದೇ ಬೆಲೆನೂ ನಮ್ಮ ಚಾಲಕರಿಗೂ ಕೊಡ್ರಿ ಅಂತ ಈ ವಿಡಿಯೋ ಮುಖಾಂತರ ಕೇಳ್ಕತ್ತೀನಿ ಅಷ್ಟೇ. ಎಲ್ಲ ಡ್ರೈವರ್ಸ್ಗೂ, ನಮ್ಮ ಸೀನಿಯರ್ ಡ್ರೈವರ್ಸ್ಗೆ ಎಲ್ಲ ತುಂಬಾ ಮಾಡಿದ್ದಾರೆ. ಇದೆಲ್ಲ ನಮ್ ಚಿಕ್ಕದು, ನಾವ್ ಹೇಳ್ಕತ್ತಿದೀವಿ. ಇನ್ನ ತುಂಬಾ ಜನ ಡ್ರೈವರ್ಗಳು ಲಕ್ಷಾಂತರ ರೂಪಾಯಿ ಒಡವೆಗಳು ದುಡ್ಡನ್ನೆಲ್ಲ ತಗೊಂಡೋಗಿ ವಾಪಸ್ ಅವ್ರ ಮನೆಗೆ ತಲುಪಿಸಿದ್ದಾರೆ. ಎಷ್ಟೊಂದ್ ಜನ ಹೆಣ್ಮಕ್ಳನ್ನ ನೈಟ್ ಹೊತ್ತು ಹೋಗೋರ್ನೆಲ್ಲ ನಮ್ ಡ್ರೈವರ್ಗಳು ಪ್ರೊಟೆಕ್ಟ್ ಮಾಡಿದ್ದಾರೆ. ಯಾವನೋ ಒಬ್ಬ ಮಾಡಿರ್ತಾನೆ, ಅದನ್ನ ಹೈಲೈಟ್ ಮಾಡಿ ತೋರ್ಸೋದಕ್ಕಿಂತ ಕೆಲವರು ಒಳ್ಳೇದನ್ನು ಮಾಡಿದ್ದಾರೆ, ಅದನ್ನು ಇದ್ ಮಾಡ್ಕೊಂಡು ಡ್ರೈವರಿಗೆ ಒಂದು ರೆಸ್ಪೆಕ್ಟ್ ಕೊಡ್ರಿ ಅಂತ ಹೇಳ್ತೀನಿ ಈ ವಿಡಿಯೋ ಮುಖಾಂತರ ಅಷ್ಟೇ. Thank you.